ನೋಡಿ ಎಷ್ಟು ಗಲೀಜಿದೆ, ಇಷ್ಟು ಗಲೀಜನ್ನು ಇದು ಹಿಡಿದಿಡುತ್ತೆ. ಇದು ಇಷ್ಟನ್ನು ನಮ್ಮ ಡ್ರಿಪ್ ಪೈಪ್ಗೆ ಹೋಗಲ್ಲ. ಈ ಡಿಸ್ಕಲ್ಲಿ ಇರೋವಂಥ ಸೂಪರ್ ಆದಂಥ ಗುಣ ಇದನ್ನು ಯಾರೂ ಕೂಡ ಹೇಳ್ತಾ ಇಲ್ಲ ನಮ್ಮಂಥ ರೈತರಿಗೆ. ನೀವು ನಂಬಲ್ಲ, ಈ ಪ್ರಾಡಕ್ಟ್ ಬರೀ ಇನ್ನೂರು ರೂಪಾಯಿ ಅಷ್ಟೇ ಇದು. ಇದು ನಿಮ್ಮ ಪೈಪು ಏನು ಒಡೆದೋಗುತ್ತಲ್ಲ ಅದನ್ನು ತೊಂಬತ್ತು ಪರ್ಸೆಂಟ್ ಅವಾಯ್ಡ್ ಮಾಡುತ್ತೆ. ಇಲ್ಲಿ ನನಗಿರೋದು ಕೇವಲ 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 ಮುಕ್ಕಾಲು ಇಂಚ್ ನೀರಷ್ಟೇ. ನನಗೆ ಸಾಕು ಈ ನೀರಲ್ಲಿ ನಾನು ಈ ಮುಕ್ಕಾಲು ಎಕರೆ ಅಲ್ಲ, ಇನ್ನೂ ಮುಕ್ಕಾಲು ಎಕರೆ ಬೇಕಾದ್ರೂ ಮೇಂಟೈನ್ ಮಾಡ್ತೀನಿ. ಇಸ್ರೇಲಲ್ಲಿ ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ನೋಡಿ, ಕಲ್ಲರೇ ಚೇಂಜ್ ಆಗೋಯ್ತು. ಇಷ್ಟು ಗಲೀಜು ಇದ್ರೊಳಗಡೆ ಸ್ಟಾಕ್ ಆಗಿತ್ತು. ನನ್ನ ಎಂಟೈರ್ ಡ್ರಿಪ್ಪಿಂಗ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ, ಮತ್ತು ಎಂಟೈರ್ ಫಿಲ್ಟ್ರಿಂಗ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ, ಪೈಪ್ಲೈನ್ ಮಾಡಿದ್ದೀನಿ. ಪ್ರತಿಯೊಂದೂ ನನಗೆ ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ಖರ್ಚು ಬಿತ್ತು. ಇದು ನಿಮಗೆ ಒಂದು ಇಲ್ಲ ಎರಡಕ್ಕಿದ್ದೆ, ಇದು ನಿಮ್ಗೆ ಎರಡಕ್ಕಿಂತ ಕಮ್ಮಿ ಇದೆ ಅಂದರೆ ಈ ಫಿಲ್ಟ್ರ್ ಕ್ಲೀನ್ ಮಾಡಬೇಕು ಅಂತ ಅರ್ಥ. ನಮಸ್ಕಾರ ರೈತ ಮಿತ್ರ, ನನ್ನ ಹೆಸರು ಕೇಶವ್ ಅಂತ. ನಾನು ಮೂಲತಃ ಮೈಸೂರವನು. ನಾನು ಮೂವತ್ತು ಕುಂಟೆ ಒಂದು ಜಮೀನು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಬಿಂಡಳ್ಳಿ ಅಂತ ಒಂದು ಗ್ರಾಮದಲ್ಲಿದೆ. ನಾನು ನಿಮ್ಗೆ ಹೇಳಿದೆ ಬ್ಯಾಕ್ ವಾಟ್ರು ನೀರು ಇರುತ್ತೆ ಅಂತ ಆಸೆ ಬಿದ್ದು ನಾನು ಆ್ಯಕ್ಚುಲಿ ಜಮೀನು ತೊಗೊಂಡಿದ್ದು. ಇಲ್ಲಿ ನನಗಿರೋದು ಕೇವಲ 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 ಮುಕ್ಕಾಲು ಇಂಚ್ ನೀರಷ್ಟೇ. ಸೊ ಇದು ಒಂದು ಪರಮಾಶ್ಚರ್ಯವಾದಂಥ ಒಂದು ಸಂಗತಿ. ಇದಾದಮೇಲೆ ಎಲ್ಲರೂ ತುಂಬ ಜನ ತಲೆ ಕೆಡಿಸ್ಕೊತಾರೆ. ಸೊ ನಂಗೆ ನೀರು ಕಮ್ಮಿ ಬಂದ್ಬಿಡ್ತು, ಅಯ್ಯೋ ಹಂಗಾಗೋಯ್ತು ಹಿಂಗಾಗೋಯ್ತು, ಸೊ ಇನ್ನು ನಾನು ಕೃಷಿನೇ ಮಾಡೋಕ್ಕಾಗಲ್ಲ, ನಾನು ಮುಳುಗೋದೆ, ಒಂದಷ್ಟು ದುಡ್ಡು ಹಾಕ್ಬಿಟ್ಟೆ ಅಂತ ಜಮೀನು ಕೊಡಿಸಿದವ್ರನ್ನೆಲ್ಲ ಬೈಕೊಂಡು ಕೂರ್ತಾರೆ. ಬಟ್ ನಾನು ಆ ಕೆಲಸ ಮಾಡಲಿಲ್ಲ. ಸೊ ಇಲ್ಲಿ ಇನ್ನೊಂದು ನನಗೆ ಗೊತ್ತಾದಂಥ ಸಂಗತಿ ಏನಂದರೆ, ಈ ಜಮೀನಲ್ಲಿ ಸಾಕಷ್ಟು ಬೋರ್ಗಳು ಹಾಕಿ ಫೇಲ್ಯೂರ್ ಆಗಿ ಅದಾಗಿದ್ದಕ್ಕೆ ಅವ್ರು ನನಗೆ ಮಾರಿದ್ದು ಅಂತ ನನಗೆ ಆಮೇಲೆ ಗೊತ್ತಾಯಿತು. ಸೊ ಅದಾದಮೇಲೆ ಓಕೆ, ಅಟ್ಲೀಸ್ಟ್ ಕಾವೇರಿ ತಾಯಿ ದಯೆ ಸ್ವಲ್ಪ ಆದರೂ ನಮ್ಮ ಮೇಲಿದೆ. ಸೊ ಅಟ್ಲೀಸ್ಟ್ ಆ ದಯೆಯಿಂದ ನಾನು ಎಷ್ಟು ರೀತಿಯಲ್ಲಿ ಈ ಭೂಮಿ ಸೇವೆ ಮಾಡಬಹುದು ಅಂತ. ಸೊ ನಾನು ಆದಷ್ಟು ಕಮ್ಮಿ ನೀರು ಬಳಸಿ ಹೇಗೆ ಕೃಷಿ ಮಾಡಬಹುದು ಅನ್ನೋದನ್ನ ತಿಳ್ಕೊಳೋದ್ರ ಕಡೆ ನನ್ನ ಗಮನ ವಹಿಸ್ದೆ. ಅದಲ್ದಿರೋ ಸುಮ್ಮನೆ ನೀರು ಕಮ್ಮಿ ಅಂತ ಕೊರಗೋದು ಬದಲಾಗಿ. ಸೊ ಇವತ್ತು ಈ ತೋಟ ಎಷ್ಟು ಈ ಥರ ಎಷ್ಟು ಹಚ್ಚ ಹಸಿರಾಗಿದೆ ಅಲ್ಲ, ಅದೆಲ್ಲದಕ್ಕೂ ಕಾರಣ ನಾನು ಆ ಈ ಕಮ್ಮಿ ನೀರಲ್ಲಿ ಹೆಂಗೆ ಉಳಿಸಿ ಯಾವ ರೀತಿ ಮಾಡ್ಬೋದು ಅನ್ನೋದು ಒಂದೇ ಈ ಕಾರಣ. ಸೊ ನೀವು ನೋಡಿ, ಎಲ್ಲರೂ ನೋಡಿ ಹಸಿರು ಅನ್ನೋದು ಕಮ್ಮಿನೇ ಆಗಿಲ್ಲ ನಮ್ಮ ತೋಟದಲ್ಲಿ. ಬಟ್ ಇನ್ನೂ ಈ ತಾಯಿ ನಮ್ಮ ಜಮೀನೆಲ್ಲ ನೆರಳಿಸಿದ್ದಾರೆ. ನನಗೆ ಸಾಕು ಈ ನೀರಲ್ಲಿ ನಾನು ಈ ಮುಕ್ಕಾಲು ಎಕರೆ ಅಲ್ಲ, ಇನ್ನೂ ಮುಕ್ಕಾಲು ಎಕರೆ ಬೇಕಾದ್ರೂ ಮೇಂಟೈನ್ ಮಾಡ್ತೀನಿ. ಇನ್ನೊಂದೇನೆಂದರೆ ಇದೆಲ್ಲದಕ್ಕೂ ಕಾರಣ ನಾನು ಉಪಯೋಗಿಸ್ತಾ ಇರೋ ಅಂಥ ಒಂದು ಡ್ರಿಪ್ ಇರಿಗೇಷನ್. ಜನದ ತಲೆಯಲ್ಲಿ ಡ್ರಿಪ್ ಅಂದರೆ ಮೈಕ್ರೋ ಟ್ಯೂಬ್ ಹಾಕ್ಬಿಟ್ರೆ ಅದು ಡ್ರಿಪ್ ಅಂತ ಇದೆ ತಲೆಯಲ್ಲಿ. ಡ್ರಿಪ್ ಅಂದರೆ ತೊಟ್ಟಿಕ್ಬೇಕು, ತೊಟ್ಟ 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 ಅಂತ, ಅದಕ್ಕೆ ಡ್ರಿಪ್ ಇರಿಗೇಷನ್ ಅಂತ ಕರೆಯೋದು. ಸೊ ಇದು ಖಂಡಿತ ಈ ಡ್ರಿಪ್ ಇರಿಗೇಷನ್ ಅಲ್ಲ. ಯಾರ್ಯಾರು ಮೈಕ್ರೋ ಟ್ಯೂಬ್ ಹಾಕ್ಬಿಟ್ಟು ನಾನು ಡ್ರಿಪ್ ಹಾಕ್ತಾ ಇದ್ದೀನಿ, ಡ್ರಿಪ್ ಬಳಸ್ತಾ ಇದ್ದೀನಿ ಅನ್ನೋ ಒಂದು ಮೂಢನಂಬಿಕೆಯಲ್ಲಿದ್ದರೆ ಅದು ಡ್ರಿಪ್ ಅಲ್ಲ. ಡ್ರಿಪ್ ಇರಿಗೇಷನ್ ಅಂದರೆ ನೀರು ತೊಟ್ಟಿಕ್ಬೇಕು. ಸೊ ನಾನು ಅದೇ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ನಾನು ಆದಷ್ಟು ಇಸ್ರೇಲಲ್ಲಿ ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಪ್ರತಿಯೊಂದು ಒಂದಷ್ಟು ಕಡೆ ನನ್ನ ಸತತವಾಗಿ ಒಂದು ಎರಡರಿಂದ ಮೂರು ತಿಂಗಳು ಟೈಮು ಈ ನೀರನ್ನ ನಾನು ಹೇಗೆ ಮುಂದಕ್ಕೆ ಕಾಪಾಡಬೇಕು, ಯಾಕಂದರೆ ಮತ್ತೆ ನನಗೆ ಎಷ್ಟು ಬೋರ್ ತೋರಿಸಿದ್ರು ಗೊತ್ತಿಲ್ಲ ಇಲ್ಲಿ ಇದೆಯೋ ಇಲ್ವೋ ಅಂತ. ಕೊರಗೋದು ಬದಲು ಈ ನೀರನ್ನ ಹೆಂಗೆ ಉಳಿಸ್ಬೇಕು, ಇದನ್ನು ಹೇಗೆ ಕಾಪಾಡಬೇಕು, ಮತ್ತು ಇದ್ರ ಜೊತೆಗೆ ನಾನು ಮಾಡ್ತಾ ಇರೋ ನೈಸರ್ಗಿಕ ಕೃಷಿ ಇರೋದ್ರಿಂದ ನಾವು ಯಾವ್ಯಾವ ಥರ ಮಲ್ಚಿಂಗ್ ಮಾಡಿ ಇನ್ನೂ ನೀರಿನ ಪ್ರಮಾಣನ ಕಮ್ಮಿ ಮಾಡಬೇಕು ಮುಂದಕ್ಕೆ ಅಂತ. ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಒಂದು ಎರಡರಿಂದ ಮೂರು ವರ್ಷ ಅಷ್ಟೇ ನೀವು ಡ್ರಿಪ್ಪಲ್ಲಿ ಗಿಡನ ಬೆಳೆಸೋಕ್ಕಾಗೋದು. ಅದಾದ ನಂತರ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಗಿಡದ ಬೇರುಗಳು ತುಂಬ ಕಡೆ ಹರಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಡ್ರಿಪ್ ಇರಿಗೇಷನ್ ಆಗಲ್ಲ, ಮುಂದಕ್ಕೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಈಗಂತೂ ಇರೋ ಗಿಡನ ಕಾಪಾಡಬೇಕು ಅಂತ ನಾನು ಡ್ರಿಪ್ಪಲ್ಲೇ ಮಾಡ್ತಾಯಿದ್ದೀನಿ. ಮುಂದಕ್ಕೆ ಇದೇ ಟೆಕ್ನಾಲಜಿಯಲ್ಲಿ ನಾನು ಇನ್ನೊಂದಷ್ಟು ಆಲ್ರೆಡಿ ಶೋಧನೆ ಮಾಡ್ತಾಯಿದ್ದೀನಿ ಏನಿದೆ ಅಂತ. ಖಂಡಿತ ಸಿಕ್ಕರೆ ನಿಮ್ಗೆಲ್ಲರಿಗೂ ಅಪ್ಡೇಟ್ ಮಾಡ್ತೀನಿ. ಈಗ ಬನ್ನಿ ನೋಡೋಣ ಈ ಡ್ರಿಪ್ ಇರಿಗೇಷನ್ ನಾನು ಯಾವ ಥರ ಮಾಡಿದ್ದೀನಿ, ಮತ್ತು ಇಲ್ಲಿ ನಾನು ಇನ್ನು ಯಾವ್ಯಾವ ಥರ ಫಿಲ್ಟರ್ಸ್ನ ಅಳವಡಿಸ್ಕೊಂಡಿದ್ದೀನಿ. ಯಾಕಂದರೆ ಡ್ರಿಪ್ ಅಂದರೆ ಎಲ್ಲರಿಗೂ ಭಯ, ಇದು ಕಟ್ಕೊಂಡ್ಬಿಡುತ್ತೆ, ಈ ಡ್ರಿಪ್ಪರ್ ಕಟ್ಕೊಂಡ್ಬಿಡುತ್ತೆ ಅನ್ನೋ ಒಂದು ಭಯ ಇದೆ. ನನಗೂ ಈ ಭಯ ಇತ್ತು. ಸೊ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಇದು ಕಟ್ಕೊಂಡೇ ಇಲ್ದಿರಂಗೆ ನಾನೊಂದಷ್ಟು ಫಿಲ್ಟರ್ಸ್ ಹಾಕ್ಕೊಂಡಿದ್ದೀನಿ. ಓಕೆ, ಇನ್ನೊಂದು ಬೋರ್ ಕೊರೆಸೋ ಖರ್ಚಲ್ಲಿ ನಾನು ನನ್ನ ಎಂಟೈರ್ ಡ್ರಿಪ್ಪಿಂಗ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ, ಮತ್ತು ಎಂಟೈರ್ ಫಿಲ್ಟ್ರಿಂಗ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ, ಪೈಪ್ಲೈನ್ ಮಾಡಿದ್ದೀನಿ. ಪ್ರತಿಯೊಂದೂ ನನಗೆ ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ಖರ್ಚು ಬಿತ್ತು. ಇನ್ನೊಂದು ಬೋರ್ ಕೊರೆಸಿದ್ರೆ ನನಗೆ ಅಷ್ಟೇ ಖರ್ಚು ಬಿದ್ದಿರೋದು. ಬಟ್ ಅದ್ರ ಬದಲು ಅದೇ ಖರ್ಚಲ್ಲಿ ನಾನು ಮಾಡಿಕೊಂಡು ಇಷ್ಟು ಗಿಡಗಳನ್ನ ಮೇಂಟೈನ್ ಮಾಡ್ತೀನಿ. ಬನ್ನಿ ಈಗ ಇನ್ ಡೀಟೇಲಾಗಿ ಒಂದೊಂದೇ ಹೋಗೋಣ. ಈ ಪೈಪ್ನ ಸೈಡ್ಗೆ ಇಟ್ಬಿಡ್ತೀನಿ, ನಿಮ್ಗೆ ಆಮೇಲೆ ಇದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ನೋಡಿ, ಇದು ನಮ್ಮ ಬೋರು. ಎಲ್ಲರಿಗೂ ಅನಿಸ್ಬೋದು, ಇದೇನು ಇಲ್ಲೊಂದು ಬೋ ಇಲ್ಲೊಂದು ನಾನ್ ರಿಟರ್ನ್ ವಾಲ್ ಇದ್ದರು ಇಲ್ಲಿ ಯಾಕೆ ಒಂದು ವಾಲ್ ಹಾಕಿದ್ದೀರಾ, ಯಾರಾದರೂ ಇದು ಆಫ್ ಮಾಡಿಬಿಟ್ರೆ ಪೈಪ್ ಒಡೆದೋಗಲ್ವಾ ಅಂತ ಎಲ್ಲರಿಗೂ ತಲೆಯಲ್ಲೂ ಇದೆ. ಇದು ನಾನು ಹಾಕ್ಕೊಂಡಿರೋದು, ಇದು ಬಾಲ್ ವಾಲ್ ಸಿಸ್ಟಮ್ ಅಂತ ಕರೀತಾರೆ. ಸೊ ಅಂದರೆ ನಿಮ್ಮ ಬೋರಿನಲ್ಲಿ ಯಾವಾಗಾರ ನೀರು ಪ್ರಮಾಣ ಕಮ್ಮಿ ಇದ್ದಾಗ ಎಲ್ಲ ನೀರು ಒಂದೇ ಟೈಮ್ ಎತ್ತಾಚೆ ಹಾಕಬಾರ್ದು ಅಂತ ಇಲ್ಲೊಂದು ಚಿಕ್ಕದಾದಂಥ ಒಂದು ಕಂಟ್ರೋಲ್ ಇಟ್ಕೊತೀವಿ. ಇದು ಖಂಡಿತ ಹೌದು, ಮೋಟ್ರಿಗೆ ಒಂದು ಸ್ವಲ್ಪ ಆದರೂ ಎಫೆಕ್ಟ್ ಮಾಡೇ ಮಾಡುತ್ತೆ. ಸೊ ನಾನು ಈಗ ಇದರಲ್ಲಿ ನಾನು ಮೂರು ಎಚ್ ಪಿ ಮೋಟ್ರ್ ಬಿಟ್ಟಿದ್ದೀನಿ. ಅದಕ್ಕಿಂತ ಚಿಕ್ಕ ಮೋಟ್ರ್ ಬಿಡೋಕೆ ಆಗೋದೇ ಇಲ್ಲ, ನೀವು ಎರಡು ಇಂಚ್ ಪೈಪಲ್ಲಿ ಬಿಡ್ತೀರಾ ಅಂತ. ಯಾಕಂದ್ರೆ ನಾವು ನೈಸರ್ಗಿಕ ಕೃಷಿ ಮಾಡ್ತಾರಿಂದ ನನಗೆ ಖಂಡಿತ ನಂಬಿಕೆ ಇದೆ, ನಾಳೆ ಇನ್ನೊಂದಷ್ಟು ವರ್ಷಗಳ ನಂತರ ನನ್ನ ಜಮೀನನ್ನು ನೀರಿನ ಪ್ರಮಾಣ ಹೆಚ್ಚಾಗುತ್ತೆ ಅಂತ. ನೈಸರ್ಗಿಕ ಕೃಷಿಯ ಅದೊಂದು ಒಳ್ಳೆ ಗುಣ, ನೀವೆಲ್ಲಿ ನೈಸರ್ಗಿಕ ಕೃಷಿ ಮಾಡ್ತೀರೋ ಅಲ್ಲಿ ಭೂಮಿಯಲ್ಲಿರೋ ನೀರು ಹೆಚ್ಚಾಗುತ್ತೆ ಅಂತ. ಅದಕ್ಕೆ ನಾನು ಕೆಲವರು ಮುಕ್ಕಾಲು ಇಂಚ್ ಪೈಪ್ ಹಾಕಿ, ಒಂದು ಇಂಚ್ ಪೈಪ್ ಹಾಕಿ ಅಂದರೆ, ಬಟ್ ನಾನು ಎರಡು ಇಂಚ ಪೈಪ್ ಹಾಕಿ ಇಲ್ಲೇ ಅದರ ಔಟ್ಪುಟ್ನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದು ತಾಂತ್ರಿಕವಾಗಿ ನೋಡಿದ್ರೆ ನೀವು ತಾಂತ್ರಿಕವಾಗಿ ಇದು ಖಂಡಿತ ಮೋಟ್ರಿಗೆ ಎಫೆಕ್ಟು. ಬಟ್ ನಾವು ಇನ್ನು ನಮಗೆ ಬೇರೆ ಆಪ್ಷನ್ ಇಲ್ಲ, ನನ್ನ ಹತ್ರ ಇರೋದೇ ಇಷ್ಟು, ಅದ್ರಲ್ಲಿ ನಾನು ಏನು ಮಾಡ್ಬೇಕು ಅಷ್ಟು ಮಾಡಿ. ಅದಕ್ಕೆ ಇಲ್ಲೊಂದು ಸ್ವಲ್ಪ ನೀರು ಕಟ್ ಮಾಡೋ ನನ್ನ ಬೋರ್ ಗ್ಯಾಪ್ ಹೊಡೆಯೋದನ್ನ ಅವಾಯ್ಡ್ ಮಾಡಿದ್ದೀನಿ. ನೀವು ಯಾರಿಗೆ ಡೌಟ್ ಇದ್ದರೂ ಗೂಗಲಲ್ಲಿ ನೋಡ್ಬೋದು, ಬಾಲ್ ವಾಲ್ ಸಿಸ್ಟಮ್ ಹೆಂಗೆ ಅವಾಯ್ಡ್ ಮಾಡೋದು, ಗ್ಯಾಪ್ ಹೊಡಿಲ್ದಂಗೆ ನೀರು ಹೆಂಗೆ ಆಚೆ ಹಾಕೋದು ಅಂತ ಇದೆ. ಸೊ ಇದ್ರ ಬಗ್ಗೆ ನೀವು ಡೀಟೇಲಾಗಿ ನೋಡಿ. ಇದಾದ ನಂತರ ನಾನು ನೋಡಿ ನಮ್ಮ ಡ್ರಿಪ್ಪರಲ್ಲಿ, ಯಾಕಂದರೆ ನಮ್ಮದ್ರಲ್ಲಿ ತುಂಬ ಶೆಲ್ಟ್ ಬರುತ್ತೆ, ಒಂದಷ್ಟು ಗಲೀಜುಗಳು ಬರುತ್ತೆ. ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಇರಬಹುದು, ನೋಡಿ ಇಲ್ಲಿ ಎಷ್ಟು ಶಿಲ್ಟ್ ಇದೆ. ಇದೆಲ್ಲ ನಮ್ಮ ಬೋರಿನಲ್ಲಿ ಬಂದಿರೋವಂಥ ಶಿಲ್ಟು.
ಓಕೆ, ಇದೆಲ್ಲ ಡ್ರಿಪ್ ಪೈಪ್ ಒಳಗೋದ್ರೆ ಕಟ್ಕೊಂಡ್ರೆ ಕಚ್ಕೊಂಡ್ಬಿಡುತ್ತೆ. ಈಗ ನೋಡಿ, ನಿಮ್ಮ ಮುಂದೆ ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಶಿಲ್ಟ್ ಬರುತ್ತೆ ಅಂತ. ನೋಡಿ, ಕಲ್ಲರೇ ಚೇಂಜ್ ಆಗೋಯ್ತು. ಇಷ್ಟು ಗಲೀಜು ಇದ್ರೊಳಗಡೆ ಸ್ಟಾಕ್ ಆಗಿತ್ತು. ಸೊ ಇದನ್ನು ನೀವು ವಾರಕ್ಕೆ ಒಂದು ಸತಿ ಈ ಥರ ತೆಗೆದು ಇದ್ರೊಳಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಅದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ನಿಮ್ಮೆಲ್ಲರ ಸಮಯನೂ ಅಮೂಲ್ಯ, ಅದನ್ನು ವೇಸ್ಟ್ ಮಾಡೋದು ಬೇಡ. ಇದೆಲ್ಲ ತೆಗೆದು ಇದು ತುಂಬ ಈಸಿ ಇದೆ, ನೀವೆಲ್ಲ ಕ್ಲೀನ್ ಮಾಡ್ಕೊಬಹುದು. ಬಟ್ ಇಷ್ಟು ಥರ ಗಲೀಜು ಇದ್ರೊಳಗಡೆ ಸ್ಟಕ್ ಆಗಿರುತ್ತೆ. ಇದೇನು ಮಾಡುತ್ತೆ ಅಂದರೆ, ಇದು ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ. ತುಂಬ ಜನ ಇದನ್ನು ಹಾಕೋದೇ ಇಲ್ಲ. ಇದು ನಿಮಗೆ ಒಂದು ನಾಲ್ಕು ಸಾವಿರದಿಂದ ಆರು ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ. ನೀವು ಯಾವ ಕ್ವಾಲಿಟಿ ಹಾಕ್ತೀರೋ ಅದ್ರ ಮೇಲೆ ಇದ್ರ ಬೆಲೆ ಡಿಸೈಡ್ ಆಗುತ್ತೆ. ಸೊ ನಾನು ಹಾಕಿರೋದು ನೆಟಾಫಿಲಮ್ ಅಂತ ಒಂದು ಬ್ರ್ಯಾಂಡು. ನನಗೆ ಯಾರೂ ಇದನ್ನು ಪ್ರಮೋಟ್ ಮಾಡಿ ಅಂತ ಹೇಳಿಲ್ಲ, ಜಸ್ಟ್ ನಾನು ಏನು ಮಾಡಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ, ಎಲ್ಲ ರೈತರಿಗೂ ಉಪಯೋಗ ಆಗಲಿ ಅಂತ ಅಷ್ಟೆ. ಈ ನದಿಯಲ್ಲಿ ಮತ್ತು ಕೆರೆಯಲ್ಲಿ ಮತ್ತು ಈ ಇದರಲ್ಲೆಲ್ಲ ಒಂದು ಸುಳಿ ಥರ ಸುತ್ತುತ್ತೆ ನಿಮಗೆ. ಸೊ ಇದು ಅದೇ ಕೆಲಸ ಮಾಡೋದು ಹೈಡ್ರೋಸೈಕ್ಲೋನ್ ಅಂತ. ಸುಳಿ ಥರ ಹಿಂಗೆ ಸುತ್ತಿ ಏನು ಮಾಡುತ್ತೆ, ಆ ಗಲೀಜು ಏನಿದೆ ಅದು ಇಲ್ಲಿ ಕೆಳಗಡೆ ಬಂದು ಈ ಡಬ್ದೊಳಗಡೆ ಸ್ಟೋರೇಜ್ ಆಗಿಬಿಡುತ್ತೆ. ಸೊ ಇದೇನು ಮಾಡುತ್ತೆ ಅಂದರೆ ಪ್ರತಿಯೊಂದು ಗಲೀಜು ಏನು ತುಂಬ ಭಾರ ಇರೋವಂಥ ಗಲೀಜು ನೋಡಿ, ಈಗ ನೀವು ಎಷ್ಟು ಗಲೀಜು ಬಂತು, ಈಗ ನಾನು ಆಫ್ ಮಾಡಿ ಆನ್ ಮಾಡಿದ ತಕ್ಷಣ ಅಷ್ಟು ಗಲೀಜು ಅದು ನಿಮ್ಮ ಡ್ರಿಪ್ ಪೈಪ್ಗೆ ಹೋಗಿ ಕಟ್ಕೊಳೋದನ್ನ ಇದು ಅವಾಯ್ಡ್ ಮಾಡ್ತು. ಇದು ಸುಳಿ ಥರ ಸುತ್ತಿ ಪ್ರತಿಯೊಂದನ್ನು ಇಲ್ಲಿ ಹಾಕಿ ಮತ್ತು ಮಧ್ಯದಿಂದ ನೀರು ಮೇಲಕ್ಕೆ ಚುಮ್ಸುತ್ತೆ. ಸೊ ಆಗೇನು ಭಾರ ಇರುತ್ತೆ ಅದೆಲ್ಲ ಕೆಳಗಿಳ್ಕೊಬಿಡುತ್ತೆ. ಇದೇ ಇದರದ್ದು ಟೆಕ್ನಿಕಲ್. ಇದು ಇದ್ರ ಬಗ್ಗೆ ಇನ್ ಡೀಟೇಲ್ ಆದ ಇನ್ಫಾರ್ಮೇಷನ್ ಬೇಕು ಅಂದರೆ ನಂದು ನೈಸರ್ಗಿಕ ಬದುಕು ಅಂತ ಒಂದು ಚಾನಲ್ ಇದೆ, ಅದರಲ್ಲಿ ಡ್ರಿಪ್ ಇರಿಗೇಷನ್ ಅಂತ ಹನ್ನೆರಡು ವೀಡಿಯೋ ಮಾಡಿದ್ದೀನಿ. ಸೊ ಇದಾದ ನಂತರ ನಾವು ಇನ್ನೂ ಒಂದು ಫಿಲ್ಟ್ರ್ ಹಾಕ್ಕೊಂಡಿದ್ದೀವಿ. ಇದು ಬಂದ್ಬಿಟ್ಟು ಡಿಸ್ಕ್ ಫಿಲ್ಟ್ರ್ ಅಂತ ಕ ಹೇಳ್ತಾರೆ. ಇದು ಬಂದ್ಬಿಟ್ಟು ಸ್ಕ್ರೀನ್ ಫಿಲ್ಟ್ರ್ ಅಂತ. ನೀವು ಯಾರೇ ಈಗ ಸಬ್ಸಿಡಿ ಕೊಟ್ಟು ತೊಗೊಂಡ್ರೆ ಅವ್ರಿಗೆಲ್ಲರಿಗೂ ಇದೇ ಫಿಲ್ಟ್ರ್ ಕೊಡೋದು. ಸೊ ನಾವು ಇದನ್ನು ಜಸ್ಟ್ ನಿಮಗೆ ತೋರ್ಸೋಕ್ಕೆ ಅಂತ ನಾನು ಆ್ಯಕ್ಚುಲಿ ನಂದೊಂದು ಚಾನಲಲ್ಲಿ ಇದ್ರ ಬಗ್ಗೆ ಎಲ್ಲ ತುಂಬ ಮಾತಾಡ್ತೀನಿ, ಅದಕ್ಕೋಸ್ಕರ ಇದೊಂದು ಕೊಂಡ್ಕೊಂಬಂದೆ ನಾನು. ಇದೊಂದು ಆರುನೂರು ಏಳ್ನೂರು ರೂಪಾಯಿ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದು ನೋಡಿ, ಇದು ಒಂದಷ್ಟು ರಂಧ್ರಗಳಿದೆ. ಅಂದರೆ ಇದು ಸೊಳ್ಳೆ ಪರದೆ ಥರ. ಇದೇನಾಗುತ್ತೆ ಅಂದರೆ ಇದ್ರ ಮೇಲೆ ಗಲೀಜು ಕೂತ್ಕೊಂಡಾಗ ಮತ್ತೆ ನೀರು ಪ್ರೆಷರ್ ಆಗೋದಾಗ ಈ ರಂಧ್ರ ದೊಡ್ಡದಾಗ್ಬಿಡುತ್ತೆ. ಆಗ ಗಲೀಜು ಒಳಗಡೆ ಹೋಗಿ ನಿಮ್ಮ ಡ್ರಿಪ್ಗೆ ಹೋಗ್ಬಿಡುತ್ತೆ. ಇದು ಬಂದು ಡಿಸ್ಕ್ ಫಿಲ್ಟರ್ ಅಂತ. ಇದರಲ್ಲಿ ಆ ಥರ ಇರಲ್ಲ, ಇದರಲ್ಲಿ ಬಳೆ ಥರ ಇರುತ್ತೆ. ಒಂದು ನಿಮಿಷ ಓಪನ್ ಮಾಡೇ ತೋರಿಸ್ತೀನಿ, ನಿಮ್ಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಅಂದರೆ ಅದಕ್ಕೆ ಹೋಗೋಕ್ಕೂ ಮುಂಚೆ ನಾವು ಇನ್ನೊಂದು ಸಿಸ್ಟಮ್ ನಾವು ಉಪಯೋಗಿಸಿದ್ದೀವಿ. ನನ್ನ ಜಮೀನಿಗೆ ಪ್ರತಿಯೊಂದು ಗೋಕೃಪಾಮೃತ, ಜೀವಾಮೃತ, ವೇಸ್ಟ್ ಡಿಕಂಪೋಸರು ಪ್ರತಿಯೊಂದೂ ನಾನು ಇದರಲ್ಲೇ ಕೊಡೋದು. ಇದಕ್ಕೆ ವೆಂಚುರಿ ಸಿಸ್ಟಮ್ ಅಂತ ಹೇಳ್ತಾರೆ. ಪ್ಲಸ್ ನಾನು ಹಾಕಿರೋದು ನನ್ನ ಹತ್ರ ನೀರು ಕಮ್ಮಿ ಪ್ರಮಾಣ ಇರೋದ್ರಿಂದ ನಾನು ಹಾಕಿರೋದು ಕೇವಲ ಒಂದು ಕಾಲು ಇಂಚ್ದು ವೆಂಚುರಿ. ಈವನ್ ನನ್ನ ಪೈಪ್ಲೈನ್ ಎರಡು ಇಂಚಿದ್ರು ನಾನು ಒಂದು ಕಾಲು ಇಂಚೇ ಹಾಕಿರೋದು. ಇದು ಟೆಕ್ನಿಕಲಿ ನಿಮಗೆ ಹೆಲ್ಪ್ ಮಾಡುತ್ತೆ ನಿಮ್ಮ ನೀರು ಕಮ್ಮಿ ಇರೋದ್ರಿಂದ. ಸೊ ನೀವು ಇದನ್ನು ಒಂದು ಅಳವಡಿಸ್ಕೊಂಡ್ರೆ ನೀವು ಹೊತ್ಕೊಂಡೋಗಿ ಪ್ರತಿಯೊಂದು ಗೊಬ್ಬರ ಕೊಡೋ ಒಂದು ಪರಿಸ್ಥಿತಿ ಕಮ್ಮಿ ಆಗುತ್ತೆ. ನಿಮಗೂ ನಿಮ್ಮ ಇರೋ ಅಂಥ ನಿಮ್ಮ ಸಮಯನ ಬೇರೆದಕ್ಕೆ ನೀವು ಅದನ್ನು ಉಪಯೋಗಿಸ್ಕೊಬೋದು. ಗೊಬ್ಬರ ಕೊಡೋದ್ರ ಬದಲು, ಗೊಬ್ಬರ ಅಂದರೆ ಇದೇನೆ, ನಾವು ಇನ್ನೇನು ಕೊಡಲ್ಲ, ವೇಸ್ಟ್ ಡಿಕಂಪೋಸರು, ಗೋಕೃಪಾಮೃತ ಮತ್ತು ಜೀವಾಮೃತ. ಸೊ ಅದನ್ನೆಲ್ಲನೂ ಈ ಇದರಲ್ಲಿ ಹೋಗುತ್ತೆ. ಜಸ್ಟ್ ಇದ್ರೊಳಗಡೆ ಹಾಕ್ಬಿಟ್ಟು ನಾವು ಇದಕ್ಕೆ ಎಲ್ಲ ಹಾಕ್ಬಿಟ್ಟು ಇದು ಕೊಟ್ಟರೆ ಇದು ಸಕ್ ಮಾಡುತ್ತೆ. ಈ ಸ್ಕ್ರೀನ್ ಫಿಲ್ಟ್ರಿಗೂ ಡಿಸ್ಕ್ ಫಿಲ್ಟ್ರ್ ಏನು ಅಂತ ನಿಮಗೆ ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತೀನಿ. ಇದು ಈ ಥರ ಥ್ರೆಡ್ ಇರುತ್ತೆ. ಇದು ನಾನು ಉಪಯೋಗಿಸಿರೋದು ರೇವೆಂಡೆಸ್ ಅನ್ನೋ ಒಂದು ಕಂಪ್ನಿದು. ಇದಕ್ಕೂ ನೆಟಾಫಿಲಮ್ಗೂ ಏನು ವ್ಯತ್ಯಾಸ ಅಂದರೆ ಎರಡು ಸೇಮ್ ಕೆಲಸ ಮಾಡುತ್ತೆ. ಇದು ನಿಮಗೆ ಬರೀ ಮೂರು ಸಾವಿರದ ಇನ್ನೂರಿಂದ ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಪ್ರೈಸ್ ಇದೆ. ಇದೊಂದಕ್ಕೆ ಮಾತ್ರ ನೀವು ಈ ಥರ ನಿಮ್ಮ ಸಹಾಯದಿಂದ ಸ್ಕ್ರೂ ಡ್ರೈವರಿಂದ ತೆಗಿಬೇಕಾಗತ್ತೆ. ಒಂದು ಸ್ವಲ್ಪ ನಿಧಾನಕ್ಕೆ, ಯಾಕಂದ್ರೆ ನಾವು ಪ್ರೆಷರ್ ಹಾಕ್ಬಾರ್ದಲ್ಲ, ಪೈಪ್ ಇರುತ್ತೆ ಅಂತ. ನೋಡಿ ಇಲ್ಲಿ ನಿಮಗೆ ನಾನು ಇದು ಓಪನ್ ಮಾಡಿ ಹದಿನೈದು ದಿನ ಆಗಿತ್ತು. ನೀವು ಇಲ್ಲಿ ನೋಡ್ಬೋದು ನೋಡಿ ಎಷ್ಟು ಗಲೀಜು ಕಟ್ಕೊಂಡಿದೆ ನೋಡಿ, ನನ್ನ ಬೆರಳಲ್ಲಿ ಕಾಣ್ತಾ ಇದೆಯಾ ನೋಡಿ, ಇಷ್ಟು ಗಲೀಜು ಕಟ್ಕೊಂಡಿದೆ. ಇದಿಷ್ಟು ಗಲೀಜನ್ನು ನಿಮ್ಮ ಡ್ರಿಪ್ ಪೈಪ್ಗೆ ಹೋಗ್ಬಿಟ್ಟು ಕಟ್ಕೊಂಡ್ಬಿಡುತ್ತೆ. ನಾವು ಯೂಸ್ ಮಾಡಿರೋದು ಏನು ಮಾಡಿದ್ವಿ ಅಂದರೆ ಕಮ್ಮಿ ನೀರಲ್ಲಿ ಮಾಡಬೇಕು ಅಂತ ನಾವು ಡ್ರಿಪ್ಪರ್ ಉಪಯೋಗಿಸಿರೋದ್ರಿಂದ ನಮಗೆ ನಮ್ಮ ಡ್ರಿಪ್ಪರ್ ಕಟ್ಕೊಂಡೇ ಇಲ್ದಿರೋದೇ ನಮಗೆ ಮೇಯ್ನ್. ಸೊ ಅದು ಕಟ್ಕೊಂತು ಅಂದರೆ ನಿಮಗೆ ಎಲ್ಲ ಸಿಸ್ಟಮ್ಸು ವರ್ಕ್ ಆಗಲ್ಲ. ಅದಕ್ಕೋಸ್ಕರ ಇದು ನೀವು ಹದಿನೈದು ದಿನಕ್ಕೆ ಒನ್ಸ್ ಕ್ಲೀನ್ ಮಾಡಬೇಕು. ಇದಕ್ಕೆ ನಾನು ಇನ್ನೂ ಒಂದು ಆಪ್ಷನ್ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಇರೋದು ನೀರು ಕಮ್ಮಿ, ನಾನು ಈ ಹಗ್ಲೊತ್ತು ನೀರೇ ಕೊಡಲ್ಲ. ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಹಗ್ಲೊತ್ತು ನೀರು ಕೊಟ್ಟರೆ ಏನಾಗುತ್ತೆ, ಮುಕ್ಕಾಲು ಭಾಗ ಅಷ್ಟೇ ಭೂಮಿಗೆ ಹೋಗುತ್ತೆ, ಕಾಲು ಭಾಗ ಆವಿಯಾಗಿ ಹೋಗೋಗುತ್ತೆ ಬಿಸಿಲಲ್ಲಿ. ಅದಕ್ಕೋಸ್ಕರ ನಾನು ಯಾವಾಗಲೂ ರಾತ್ರಿ ಅಷ್ಟೇ ನೀರು ಕೊಡೋದು. ನಿಮ್ಮ ಹಿಂದೆಗಡೆ ಒಂದು ಚಿಕ್ಕದೊಂದು ಕ್ಯಾಮ್ರಾ ಇದೆ ಅಲ್ಲಿ ಹಿಂದೆಗಡೆ, ಅದರಿಂದ ನಾನೇನು ಮಾಡ್ತೀನಿ ನೋಡಿ, ಇಲ್ಲಿ ನನಗೆ ಎರಡು ಪ್ರೆಷರ್ ವಾಲ್ಸ್ ಇಟ್ಕೊಂಡಿದ್ದೀನಿ ನಾನು, ನಿಮ್ಗೆ ಕಾಣ್ತಾ ಇದೆ ಅನ್ಸುತ್ತೆ. ಇದು ನಿಮಗೆ ಒಂದು ಇಲ್ಲ ಎರಡಕ್ಕಿದ್ದೆ, ಇದು ನಿಮ್ಗೆ ಎರಡಕ್ಕಿಂತ ಕಮ್ಮಿ ಇದೆ ಅಂದರೆ ಈ ಫಿಲ್ಟ್ರ್ ಕ್ಲೀನ್ ಮಾಡಬೇಕು ಅಂತ ಅರ್ಥ. ಸೊ ನಾನು ಯಾವಾಗಾರು ರಾತ್ರಿ ಹೊತ್ತು ನೀರು ಬಿಟ್ಟಾಗ ನೋಡ್ತಾ ಇರ್ತೀನಿ ಆ ಕ್ಯಾಮ್ರಾದಲ್ಲಿ, ಯಾವಾಗಾರು ನಾವು ಒಂದು ಸತಿ ನೋಡ್ತೀನಿ, ವಾರಕ್ಕೆ ಒಂದು ಸತಿ ಎರಡು ಸತಿ. ಈಗ ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಗೊತ್ತು ನನಗೆ ಹದಿನೈದು ದಿನ ಆದರೂ ಕಟ್ಕೊಳಲ್ಲ ಇದು ಅಂತ. ಫಸ್ಟ್ ನನಗೆ ಗೊತ್ತಿರಲಿಲ್ಲ, ಆಗ ನೋಡೋದಕ್ಕೆ ಅಂತ ಒಂದು ಪ್ರೆಷರ್ ಸಿಸ್ಟಮ್ ಇಟ್ಕೊಂಡಿದ್ದೆ. ಪ್ಲಸ್ ಇದರಲ್ಲಿ ಇನ್ನೂ ಒಂದು ಸೇಫ್ಟಿ ವಾಲ್ ಇದೆ. ಇದೇನಾಗುತ್ತೆ ಅಂದರೆ ನಿಮ್ಗೆ ಇದು ಪೂರ್ತಿ ಕಟ್ಕೊಂಡಾಗ ಇದು ಒಡೆದೋಗ್ಬಾರ್ದು, ಪೈಪ್ ಒಡೆದೋಗ್ಬಾರ್ದು ಅಂತ ನೋಡಿ, ಇದು ಎಗ್ರೋಗ್ಬಿಡುತ್ತೆ ಟೋಪಿ ಥರ. ಇದು ಎಗ್ರೋದಾಗ ಏನಾಗೋದು, ಎಲ್ಲೋ ಹೋಗಿ ಬಿದ್ದೋಗ್ಬಿಡೋದು. ಇದು ಪೂರ್ತಿ ಸೆಟ್ಗೆ ನೂರ ಇಪ್ಪತ್ತು ರೂಪಾಯಿ. ನಾನೊಂದು ಚಿಕ್ಕದೊಂದು ದಾರ ಕಟ್ಕೊಂಡಿದ್ದೀನಿ, ಏನಕ್ಕೆ ಅಂದರೆ ಇದು ಎಗ್ರೋದ್ರೆ ವಾಷರ್ ಅಷ್ಟೇ ಕಟ್ಟಾಗಿರುತ್ತೆ, ವಾಷರ್ಗೆ ಬರೀ ಇಪ್ಪತ್ತು ರೂಪಾಯಿ. ಅಂದರೆ ನನಗೆ ನೂರ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಇದು ಕೊಳ್ಳೋಕ್ಕಾಗಲ್ಲ ಅಂತಲ್ಲ, ನಾವು ನಮ್ಮ ಕಡೆಯಿಂದ ಆದಷ್ಟು ಪ್ಲಾಸ್ಟಿಕ್ ಯೂಸೇಜ್ನ ಕಮ್ಮಿ ಮಾಡೋಣ ಅಂತ ಅಷ್ಟೇ. ಅದಕ್ಕೋಸ್ಕರ ಈ ಥರ ಒಂದು ಮಾಡಿಕೊಂಡ್ರೆ ನಿಮ್ಗೆ ದುಡ್ಡು ಮಿಕ್ಕುತ್ತೆ, ನೀವು ಪ್ರಕೃತಿಗೆ ಜಾಸ್ತಿ ನಮ್ಮ ಕಡೆಯಿಂದ ಪ್ಲಾಸ್ಟಿಕ್ ನಾವು ಕೊಳ್ಳೋದನ್ನು ಕಮ್ಮಿ ಮಾಡ್ತೀವಿ ಅಂತ ಅಷ್ಟೆ. ಸೊ ಈಗ ಈ ಫಿಲ್ಟ್ರ್ ತಕ್ಕೊಳೋಣ.
ನೋಡಿ, ಈ ಥರ ಬರುತ್ತೆ. ಇದು ನಾನು ನಿಮಗೆ ಈಗ ಅಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಇದನ್ನು ನಾವು ಕ್ಲೀನ್ ಮಾಡೋಣ. ನೋಡಿ ನೀವು ಎಷ್ಟು ಗಲೀಜಿದೆ ಇಲ್ಲಿ ಮೇಲ್ಗಡೆ ನಿಮ್ಗೆ ಕಾಣ್ತಾ ಇದೆ ಅಲ್ಲ. ಈಗ ಇದನ್ನು ನಾನು ಫಸ್ಟ್ ಬರೀ ಮೇಲ್ಗಡೆ ಮಾತ್ರ ತೊಳ್ಕೊತೀನಿ. ನಿಮ್ಗೆ ಏನಕ್ಕೆ ಬರೀ ಮೇಲ್ಗಡೆ ತೊಳ್ಕೊತೀನಿ ಅಂದರೆ, ನಿಮಗೆ ಇದರಲ್ಲಿ ಕಣ್ಣು ಕಾಣದೇ ಇಲ್ದಿರೋ ಅಂಥ ಗಲೀಜನ್ನು ನಾವು ಇದರಿಂದ ತೆಗಿತೀವಿ ಈಗ ಆಚೆ. ಅಂದರೆ ನಿಮ್ಗೆ ಇಲ್ಲಿ ಕೈ ಕಣ್ಣು ಕಾಣಲ್ಲ ಮೇಲ್ಗಡೆ. ನೋಡಿ, ಈಗ ನಿಮಗೆ ಮೇಲ್ಗಡೆ ಇರೋ ಗಲೀಜು ಪ್ರತಿಯೊಂದು ನಾನು ತಕ್ಕೊಂಡಿದ್ದೀನಿ. ಅಂದರೂ ಇದ್ರೊಳಗಡೆ ಇನ್ನೂ ದುಪ್ಪಟ್ಟು ಗಲೀಜಿದೆ. ನೋಡಿ, ಇಲ್ಲಿ ನಿಮಗೆ ನೀರು ನೀಟಾಗಿದೆ. ಇದನ್ನು ನಾವು ಲೂಸ್ ಮಾಡಿ, ಇದು ಬಳೆ ಥರ ಇರುತ್ತೆ, ಮೇಲೆ ಕೆಳಗೆ ಎರಡು ಕಡೆ ಈ ಥರ ಹಿಡ್ಕೊಳುತ್ತೆ. ನೋಡಿ ಸರ್, ಈಗ ನಿಮಗೆ ಕಾಣುತ್ತೆ ಎಷ್ಟು ಗಲೀಜಿದೆ, ಸಣ್ಣ ಸಣ್ಣ ಗಲೀಜು. ಅದು ನಮ್ಮ ಕಣ್ಣಿಗೆ ಇವು ಫಿಲ್ಟ್ರ್ ಮೇಲೆ ಕಾಣಿಸ್ತಾನೆ ಇರಲಿಲ್ಲ. ಈ ಥರ ಗಲೀಜೆಲ್ಲನೂ ನಿಮ್ಮ ಸ್ಕ್ರೀನ್ ಫಿಲ್ಟ್ರಲ್ಲಿ ಹೋಗ್ಬಿಡೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇದೇ ಹೋಗಿ ನಮ್ಮ ಡ್ರಿಪ್ ಕಟ್ಕೊಳೋದು. ಜನಗಳು ಅದಕ್ಕೆ ಡ್ರಿಪ್ ಚೆನ್ನಾಗಿಲ್ಲ, ಯೂಸ್ ಮಾಡಲ್ಲ ಅಂತ ಹೇಳೋದು. ಮೇಯ್ನು ನಿಮ್ಗೆ ಎಲ್ಲಿವರೆಗೂ ನಿಮ್ಮ ಫಿಲ್ಟ್ರ್ ಸಿಸ್ಟಮ್ ಚೆನ್ನಾಗಿರಲ್ಲ, ಸೊ ಅಲ್ಲಿವರೆಗೂ ನೀವು ಎಂಥದೇ ಖರ್ಚು ಮಾಡಿ ಎಂಥದೇ ಡ್ರಿಪ್ ಹಾಕಿದ್ರು ನಿಮ್ಮ ಡ್ರಿಪ್ಪರ್ ವರ್ಕ್ ಆಗಲ್ಲ. ನೋಡಿ, ಇವಾಗ ನಿಮಗೆ ಈ ಫುಲ್ ಕ್ಲೀನ್ ಆಗಿದೆ ಅನಿಸುತ್ತೆ, ಇನ್ನೂ ಇದರಲ್ಲಿ ಗಲೀಜಿದೆ, ಮತ್ತೆ ತೋರಿಸ್ತೀನಿ ನಾನು. ನೋಡಿ, ಇದ್ರೊಳಗಡೆ ಹಾಕ್ತೀನಿ ನಿಮ್ಗೆ ನೀಟಾಗಿ ಕಾಣೋಕ್ಕೆ ಅಂತ. ನೋಡಿ ಸರ್, ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ಸರ್? ನೋಡಿ ಎಷ್ಟು ಗಲೀಜಿದೆ. ಇಷ್ಟು ಗಲೀಜನ್ನು ಇದು ಹಿಡಿದಿಡುತ್ತೆ. ಇದು ಇಷ್ಟನ್ನು ನಮ್ಮ ಡ್ರಿಪ್ ಪೈಪ್ಗೆ ಹೋಗಲ್ಲ. ಇದು ಇನ್ನೂ ಸಣ್ಣ ಪ್ರಮಾಣದ ಗಲೀಜು. ನೋಡಿ, ಇಡೀ ನನ್ನ ತೊಟ್ಟಿನ ಪೂರ್ತಿ ಗಲೀಜುಮಯ ಆಗೋಯ್ತು. ಪರವಾಗಿಲ್ಲ, ಕ್ಲೀನ್ ಮಾಡ್ಕೊತೀನಿ ನಾನು. ಬಟ್ ನಾನು ಇದನ್ನು ಕ್ಲಿಯರಾಗಿ ನಿಮ್ಗಳಿಗೆಲ್ಲರಿಗೂ ತೋರಿಸಿ, ಈ ಎಲ್ಲರ ತಲೆಯಲ್ಲೂ ಇದೆ ಅಲ್ಲ ಡ್ರಿಪ್ಪರ್ ವರ್ಕ್ ಆಗಲ್ಲ ಅನ್ನೋ ಆ ಒಂದು ಭ್ರಮೆನ ತೆಗಿಬೇಕು ಅಂತ ಅಷ್ಟೇ ಈ ಥರ ತೋರಿಸ್ತಾ ಇದ್ದೀನಿ ನಿಮಗೆ. ಸರ್ ನೋಡಿ, ಇದು ಏನಕ್ಕೆ ಇದನ್ನು ಡಿಸ್ಕ್ ಅಂತ ಕರೀತಾರೆ ಅಂದರೆ, ಇದು ಒಂದೊಂದು ಡಿಸ್ಕ್ ಇದು. ನೋಡಿ, ಇದ್ರ ಮಧ್ಯದಲ್ಲಿ ನಿಮ್ಗೊಂದು ಸಣ್ಣದು ಗೆರೆ ಕಾಣುತ್ತೆ. ಈ ನಮ್ಮ ಕೈಯಲ್ಲಿ ನಮ್ಮ ರೇಖೆ ಇರುತ್ತಲ್ಲ, ಅಷ್ಟೇ ದಪ್ಪ ಇರೋದು. ನನ್ನ ಹತ್ರ ಒಂದು ಫೋಟೋ ಇದೆ, ನಾನು ನಿಮಗೆ ಕೊಡ್ತೀನಿ ಸರ್, ನೀವು ಹಾಕ್ಬೋದು. ಇದೇನಿದೆ ಅಷ್ಟೇ ರೇಖೆ ಇರೋದು, ಆ ಅಷ್ಟರಲ್ಲಿ ಅಷ್ಟೇ ನೀರು ಹೋಗೋದು ಒಳಗೆ. ಸೊ ಇದು ಮೇಲೆ ಕೆಳಗಡೆ ಎರಡು ಕಡೆಯಿಂದ ನೋಡಿ ಹಿಂಗೆ ಲಾಕ್ ಮಾಡಿ ನಾವು ಟೈಟ್ ಮಾಡಿರೋದ್ರಿಂದ ಎಷ್ಟೇ ಗಲೀಜು ಬಂದರೂ ಇಲ್ಲೇ ಹಿಡಿದು ಇಟ್ಕೊಳುತ್ತೆ ಹೊರತು ನಿಮ್ಗೆ ಎಷ್ಟೇ ಪ್ರೆಷರಲ್ಲಿ ನಿಮ್ಮ ಬೋರಲ್ಲಿ ಈ ನೀವು ಟೈಟ್ ಮಾಡಿರೋ ಲಾಕ್ನ ಒಡ್ಕೊಂಡು ಅದು ಒಳಗೆ ಹೋಗೋಕ್ಕೆ ಬಿಡೋದೇ ಇಲ್ಲ. ಇದು ಈ ಡಿಸ್ಕಲ್ಲಿ ಇರೋವಂಥ ಸೂಪರ್ ಆದಂಥ ಗುಣ. ಇದನ್ನು ಯಾರೂ ಕೂಡ ಹೇಳ್ತಾ ಇಲ್ಲ ನಮ್ಮಂಥ ರೈತರಿಗೆ. ನೋಡಿದ್ರಲ್ಲ ನೀವು, ನೋಡಿ ಎಷ್ಟು ಗಲೀಜು ಹಿಡೀತು, ಎಷ್ಟು ಇಲ್ಲ ನೋಡಿ ಇಲ್ಲಿ ಎಷ್ಟು ಗಲೀಜು ಕೂತ್ಕೊಂಡಿದೆ. ಇದೆಲ್ಲನೂ ನಮ್ಮ ಡ್ರಿಪ್ ಪೈಪ್ ಹೋಗಿ ಕಟ್ಕೊಳುತ್ತೆ. ಸೊ ಫಸ್ಟ್ ಆಫ್ ಆಲ್ ನನ್ನ ಹತ್ರ ಇರೋದೇ ನೀರು ಕಮ್ಮಿ, ಅದರಲ್ಲಿ ನಾನು ಈ ಫ್ಲಡ್ ಇರಿಗೇಷನ್ ಮಾಡೋಕ್ಕಾಗಲ್ಲ, ಮತ್ತು ಮೈಕ್ರೋ ಟ್ಯೂಬ್ ಹಾಕಿ ಅದು ಒಂಥರ ಫ್ಲಡ್ ಇರಿಗೇಷನ್ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಎಲ್ಲ ಜನಗಳು ಡ್ರಿಪ್ ಪೈಪ್ ಎಳೆದ್ಬಿಟ್ಟು ಅದಕ್ಕೊಂದು ಮೈಕ್ರೋ ಟ್ಯೂಬ್ ಚಿಕ್ಬಿಟ್ಟು ಏನದ್ರಲ್ಲಿ ಬೆಳೀತಾ ಇದ್ದೀರಾ ಅಂದರೆ ನಾನು ಡ್ರಿಪ್ಪು ಡ್ರಿಪ್ಪು ಅಂತ ಹೇಳ್ತಾರೆ. ಅದು ಖಂಡಿತ ಡ್ರಿಪ್ ಅಲ್ಲ. ಡ್ರಿಪ್ ಅಂದರೆ ತೊಟ್ಟ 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 ಅಂತ ನೀರು ತೊಟ್ಟಿಕ್ಕಿದ್ರೆ ಅಷ್ಟೇ ಡ್ರಿಪ್ ಅದು, ಇಲ್ಲಾಂದರೆ ಡ್ರಿಪ್ ಇರಿಗೇಷನ್ ಅಲ್ವೇ ಅಲ್ಲ. ಅದಕ್ಕೆ ನೀವು ಯಾರೇ ಮೈಕ್ರೋ ಟ್ಯೂಬ್ ಹಾಕಿದ್ರು ಗೌರ್ಮೆಂಟಿಂದ ನಿಮಗೆ ಅದಕ್ಕೆ ಸಬ್ಸಿಡಿ ಕೊಡಲ್ಲ, ಅದು ಡ್ರಿಪ್ ಇರಿಗೇಷನ್ ಅಲ್ಲ ಅಂತ. ಸೊ ಅದರಿಂದಾಗಿ ಇದಿಷ್ಟು ನೀಟಾಗಿ ಇವನ್ನೆಲ್ಲ ಇಟ್ಕೊಂಡ್ರೆ ನೀವು ನಿಮ್ಮ ಡ್ರಿಪ್ ಇರಿಗೇಷನ್ ನೀಟಾಗಿ ವರ್ಕ್ ಆಗುತ್ತೆ. ಒಂದು ನಿಮಿಷ ಇದ್ರಲ್ಲಿ ಫಿಲ್ಟ್ರ್ ಹಾಕ್ಬಿಡ್ತೀನಿ, ನೆಕ್ಸ್ಟ್ ಬೇರೆ ಮಾತಾಡೋಣ. ಇಷ್ಟು ಹಾಕಿ ಇದ್ರೊಳಗಡೆ ನಾವು ಡ್ರಿಪ್ ಹಾಕ್ಬಿಟ್ಟು ಇದರಾದ ನಂತರ ನೋಡಿ, ಇದು ನಿಮ್ಗೆ ಇಷ್ಟೇ ಇಷ್ಟು ಕಾಣ್ತಾ ಇದೆ. ಇದು ಆ್ಯಕ್ಚುಲಿ ನಾನು ಸುಮ್ಮನೆ ನನ್ನ ಹತ್ರ ಇರೋದೇ ಕಮ್ಮಿ ನೀರು, ನೀರು ವೇಸ್ಟ್ ಮಾಡಬಾರ್ದು ಅಂತ ಅಷ್ಟೇ ಈ ಪೈಪ್ ಹಾಕಿದ್ದೀನಿ. ಒಂದು ನಿಮಿಷ ನಿಮ್ಗೆ ಪೈಪ್ ಓಪನ್ ಮಾಡ್ತೀನಿ. ಇದೇನಿಲ್ಲ, ನಮ್ಮ ಡ್ರಿಪ್ಪದ ಲ್ಯಾಟ್ರಲ್ ಪೈಪ್ನ ನಾನು ಇಲ್ಲಿ ಚುಚ್ಚಿರೋದು ನೋಡಿ. ಇದು ಬಂದ್ಬಿಟ್ಟು ಹಾಫ್ ಬಾಲ್ ವಾಲ್ ಅಂತ ಕರೀತಾರೆ. ಇದು ಒಂದು ನಿಮಿಷ ಓಪನ್ ಮಾಡೇ ತೋರಿಸ್ಬಿಡ್ತೀನಿ ನೀಟಾಗಿ. ಸೊ ಅದರಿಂದಾಗಿ ನಾವು ಫುಲ್ ಇನ್ಫಾರ್ಮೇಷನ್ ಎಲ್ಲರಿಗೂ ಕೊಟ್ಟಂಗೆ ಆಗುತ್ತೆ. ಸರ್ ಇದು ಬಂದು ರೇವೆಂಡೆಸ್ಸು. ನಾನು ಆ್ಯಕ್ಚುಲಿ ಈ ಬಾಲ್ ವಾಲ್ ಹುಡುಕ್ದಾಗೆ ನನಗೆ ಇವ್ರದ್ದೊಂದು ಫಿಲ್ಟ್ರಿಂಗ್ ಸಿಸ್ಟಮ್ ಇದೆ ಅಂತ ಗೊತ್ತಾಗಿದ್ದು. ಸರ್ ಇದು ನೋಡಿ ಸರ್, ಇಲ್ಲಿ ಒಂದು ನಿಮಿಷ ಇಲ್ಲಿ ಬರ್ಬೋದಾ? ಇದ್ರೊಳಗಡೆ ಒಂದು ಸಣ್ಣದೊಂದು ಬಾಲ್ ಇರುತ್ತೆ. ಆ ಬಾಲ್ ಬಂದು ಈ ರಬ್ಬರ್ಗೆ ಕಚ್ಕೊಳುತ್ತೆ ಅಷ್ಟೇ ಇದ್ರ ಕೆಲಸ. ಆ ಬಾಲ್ ನೀರು ಬಂದ ತಕ್ಷಣ ಫ್ಲೋಟ್ ಆಗುತ್ತೆ ಮೇಲ್ಗಡೆ, ಅದು ಬಂದು ಇಲ್ಲಿ ಕಚ್ಕೊಳುತ್ತೆ. ನೀವು ನಂಬಲ್ಲ, ಈ ಪ್ರಾಡಕ್ಟ್ ಬರೀ ಇನ್ನೂರು ರೂಪಾಯಿ ಅಷ್ಟೇ ಇದು. ಇದು ನಿಮ್ಮ ಪೈಪು ಏನು ಒಡೆದೋಗುತ್ತಲ್ಲ ಅದನ್ನು ತೊಂಬತ್ತು ಪರ್ಸೆಂಟ್ ಅವಾಯ್ಡ್ ಮಾಡುತ್ತೆ. ತೊಂಬತ್ತು ಪರ್ಸೆಂಟ್ ಪೈಪ್ ಒಡೆದೋಗೋ ಚಾನ್ಸಸ್ನ ಇದು ಕಮ್ಮಿ ಮಾಡುತ್ತೆ. ಇದು ಹೇಗೆ ಕಮ್ಮಿ ಮಾಡುತ್ತೆ ಅಂತ ನಾನು ನಿಮಗೆ ಈಗ ಹೇಳ್ತೀನಿ. ಓಕೆ, ಇದೇನು ಮಾಡುತ್ತೆ ಅಂದರೆ, ಈಗ ನಾನು ಬೋರ್ ಆನ್ ಮಾಡಿದ ತಕ್ಷಣ ಇಲ್ಲಿಂದ ನೀರು ಬರುತ್ತೆ. ಫಸ್ಟು ನೀರು ಮತ್ತು ಗಾಳಿ ಎರಡೂ ಬರುತ್ತೆ ಇದರಲ್ಲಿ. ಆ ಬಾಲ್ ಕೆಳಗಡೆ ಇದ್ದಾಗ ಇದೇನು ಮಾಡುತ್ತೆ ಅಂದರೆ, ನಿಮ್ಮ ಪೈಪ್ಗೆ ಹೋಗೋ ಅಂಥ ಗಾಳಿ ಏನು ನಿಮ್ಮ ಮೋಟ್ರ್ ಆಫ್ ಆಗಿರುತ್ತಲ್ಲ, ಅಲ್ಲಿಂದ ಫಸ್ಟ್ ನೀರು ಬರೋಕ್ಕೂ ಮುಂಚೆ ಗಾಳಿ ಪಂಪ್ ಆಗುತ್ತೆ. ಆ ಗಾಳಿನ ಇದರಿಂದ ಆಚೆ ಹಾಕುತ್ತೆ. ಸೊ ಇದು ಫಸ್ಟ್ ಹಿಂಗಿದ್ದಾಗ ಏನಾದ್ರು ಅಲ್ಲಿವರೆಗೂ ನೀರು ಹೊಡಿಯೋದು, ಇಲ್ಲೆಲ್ಲ ಒಂದಷ್ಟು ಗಾಳಿ ಆಗೋದು, ಒಂಚೂರು ನೀರು ತೊಟ್ಟಿಕೋದು. ಮತ್ತು ನಾನು ಬೋರ್ ಆಫ್ ಮಾಡಿದ ನಂತರ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾವು ಕರೆಕ್ಟಾಗಿ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಬೋರ್ ಆಫ್ ಮಾಡಿದ ತಕ್ಷಣ ನಿಮ್ಮ ಪೈಪೆಲ್ಲ ಒಂಥರ ಹಿಂಗೆ ಚಪ್ಪಟೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರು ಅಬ್ಸರ್ವ್ ಮಾಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಇದು ಹಾಕಿರೋದ್ರಿಂದ ನಿಮ್ಮ ಯಾವುದೇ ಪಿ ವಿ ಸಿ ಪೈಪ್ಗಳು ಚಪ್ಪಟೆ ಆಗಲ್ಲ.
ಇದು ಇವನ್ ಏನಾಗುತ್ತೆ, ವಾಪಸ್ ರಿಟರ್ನ್ ಆಗುತ್ತಲ್ಲ ಆ ಏರ್ನು ಇದರಿಂದ ಔಟ್ ಮಾಡುತ್ತೆ. ಮತ್ತು ಏನು ಮೋಟ್ರಿಗೆ ಹೋಗುತ್ತಲ್ಲ ನೀರು, ಅದನ್ನು ಹೋಗುತ್ತೆ. ನಾನು ಈ ಪೈಪ್ ಏನಕ್ಕೆ ಹಾಕಿದ್ದೀನಿ ಅಂದರೆ, ಇಲ್ಲಿ ಚಲ್ಲಿ ತುಂಬ ನೀರು ವೇಸ್ಟ್ ಆಗ್ತಾಯಿತ್ತು. ಫಸ್ಟೇ ನನಗೆ ನೀರು ಇರೋದು ಕಮ್ಮಿ. ಈ ನೀರನ್ನ ನಾವು ಮನೆಯಲ್ಲಿ ಹೆಂಗೆ ತುಪ್ಪ ಬೆಣ್ಣೆ ಉಪಯೋಗಿಸ್ತೀವಲ್ಲ ಆ ಥರ ಉಪಯೋಗಿಸ್ತಾ ಇದ್ದೀನಿ ನನ್ನ ಜಮೀನಿಗೆ. ಅಂದರೆ ಎಷ್ಟು ಬೇಕು ಅಷ್ಟೇ ಕೊಡೋದು, ಎಕ್ಸ್ಟ್ರಾ ಕೊಡ್ತಾ ಇಲ್ಲ. ಸೊ ಇದರಲ್ಲಿಂದ ನೀರು ಬಂದು ನೋಡಿ, ಈ ಎರಡು ತೊಟ್ಟಿ ನೀರನ್ನು ನನಗೆ ಇದರಲ್ಲಿ ಬರೋ ಅಂಥ ಎಕ್ಸಸ್ ವಾಟ್ರಲ್ಲೇ ತುಂಬ್ಕೊಳೋದು. ಮತ್ತು ಇದನ್ನು ನಾನು ನನ್ನ ಜೀವಾಮೃತ, ಗೋಕೃಪಾಮೃತ ಮಾಡೋದಕ್ಕೆ ನಾನು ಎಲ್ಲೂ ಹೊರಗಡೆಯಿಂದ ಮತ್ತು ಬೇರೆ ನೀರು ತರಲ್ಲ, ಈ ಎರಡು ತೊಟ್ಟಿಯಲ್ಲಿ ತುಂಬ್ಕೊಂಡಿರ್ತೀನಿ. ಸೊ ಅದನ್ನೇ ಉಪಯೋಗಿಸಿ ನಾನು ಮಾಡೋದು. ಪ್ಲಸ್ ಅದಲ್ಲದಕ್ಕಿಂತ ಇದು ನಿಮ್ಮ ಪೈಪ್ ಒಡೆದೋಗೋದನ್ನ ನಿಲ್ಲಿಸುತ್ತೆ. ಒಂದು ಹತ್ತರ ತೊಂಬತ್ತು ಪರ್ಸೆಂಟ್ವರೆಗೂ ಇದು ಪ್ರೊಟೆಕ್ಷನ್ ಕೊಡುತ್ತೆ. ನೋಡೋಕ್ಕೆ ಇಷ್ಟೇ, ಇನ್ನೂರು ರೂಪಾಯಿ ಅಷ್ಟೇ. ಇದ್ರ ಬಗ್ಗೆ ಯಾರು ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಸೊ ದಯವಿಟ್ಟು ಯಾರೇ ಹೊಸ್ದಾಗಿ ನೀವು ಫಿಲ್ಟ್ರಿಂಗ್ ಸಿಸ್ಟಮ್ ಮಾಡ್ಬೇಕಾದ್ರೆ ಇದೊಂದು ಹಾಫ್ ಬಾಲ್ ವಾಲ್, ಇಲ್ಲ ಅಂದರೆ ಹಾಫ್ ಪ್ರೆಷರ್ ವಾಲ್ ಅಂತ ಕರೀತಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಕರೀತಾರೆ. ಇದು ರೇವೆಂಡಸ್ದು ತೊಗೊಂಡ್ರೆ ನಿಮ್ಗೆ ಇನ್ನೂರು ರೂಪಾಯಿ ಸಿಕ್ಕುತ್ತೆ. ಬೇರೆ ಪ್ರಾಡಕ್ಟ್ಸ್ದು ನನಗೆ ಅದು ಪ್ರೈಸ್ ಕರೆಕ್ಟಾಗಿ ಗೊತ್ತಿಲ್ಲ, ಈಗ ಬೇರೆಯವರು ಕೂಡ ಮಾಡ್ತಾ ಇದ್ದಾರೆ ಈಗ. ಸೊ ಇದೊಂದನ್ನು ಖಂಡಿತವಾಗಿ ಹಾಕ್ಕೊಳ್ಳಿ. ಅದಲ್ದಿರ ನಾನು ನಿಮ್ಗೆ ಹೇಳ್ದಂಗೆ ಎರಡು ನಿಮಗೆ ಎರಡು ಪ್ರೆಷರ್ ಗೇಜ್ ಹಾಕ್ಕೊಂಡ್ಲೇಬೇಕು ನೀವು. ಯಾಕಂದ್ರೆ ನೀವು ಸದಾಕಾಲ ಇದು ತೆಗೆದು ತೆಗೆದು ಕ್ಲೀನ್ ಮಾಡೋದಾ ಬೇಡವಾ ಅಂತ ನೋಡಬೇಕು ಅಂದರೆ ಇದೆರಡು, ಇದು ಎರಡಕ್ಕಿದ್ದು ಇದು ಒಂದೂವರೆ ಇದೆ ಅಂದರೆ ಪಕ್ಕ ಕ್ಲೀನ್ ಮಾಡಬೇಕು ಅಂತ. ನೀವು ಎರಡಕ್ಕಿದ್ದು ಒಂದಕ್ಕಿದೆ ಅಂದರೆ ಇದು ಇವತ್ತಲ್ಲ ನಾಳೆ ಇದು ಒಡೆದೋಗುತ್ತೆ ಅಂತಲೇ ಅರ್ಥ. ಸೊ ಅದಕ್ಕಿಂದಾಗಿ ಇದೆರಡು ಹಾಕ್ಕೊಂಡ್ರೆ ನೀವು ಪದೇ ಪದೇ ತೆಗಿಯೋದು ಒಂದು ಹಿಂಸೆ ತಪ್ಪುತ್ತೆ ಅಂತ ಅಷ್ಟೇ. ಅದಕ್ಕೋಸ್ಕರ ಇದು ಹಾಕ್ಕೊಬೇಕು. ಪ್ಲಸ್ ನಂದು ಮುಕ್ಕಾಲು ಇಂಚ್ ನೀರಿದ್ರೆ ಯಾವಾಗ ಗ್ಯಾಪ್ ಹೊಡೆದ್ರೆ ಇದು ಝೀರೋ ಬರುತ್ತೆ. ಅದನ್ನು ನಾನು ಯಾವಾಗಾರು ಒಂದು ಟೈಮ್ ನೋಡ್ಕೊಳೋದಕ್ಕೂ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ನಾವು ಡ್ರಿಪ್ ಮಾಡಿರೋದ್ರಿಂದ ನಮಗೆಲ್ಲೂ ನೀರು ಎಷ್ಟು ಬೀಳ್ತಿದೆ ಅಂತ ನಂಗೆ ಎಲ್ಲೂ ಗೊತ್ತೇ ಆಗಲ್ಲ, ಎಲ್ಲ ಡ್ರಿಪ್ಪಲ್ಲೇ ಹೋಗ್ತಾ ಇರೋದ್ರಿಂದ. ಸೊ ಇನ್ ಕೇಸ್ ಬೋರಿಂದ ನೀರು ಬರ್ತಿದೆಯಾ ಇಲ್ವಾ ಅಂತ ನೋಡೋದಕ್ಕೂ ನಾನು ಇದನ್ನೇ ಉಪಯೋಗಿಸೋದು. ಸೊ ಇದೊಂದು. ಇದಾದ ನಂತರ ಈಗ ಬರೋಣ ನಾವು ವೆಂಚುರಿಗೆ. ಇದು ಪ್ರತಿಯೊಬ್ಬರು ರೈತರು ಯಾರು ನೈಸರ್ಗಿಕವಾಗಿ ಮಾಡ್ತಾ ಇದ್ದೀರಾ ಅಥವಾ ಕೆಮಿಕಲ್ ಮಾಡ್ತಾ ಇದ್ದೀರಾ ಎಲ್ಲರೂ ಈ ಥರದೊಂದು ಉಪಯೋಗ ಬೇಕು. ಬಟ್ ಆದಷ್ಟು ಯಾರು ಕೆಮಿಕಲ್ ಉಪಯೋಗಿಸೋದು ಬೇಡ ಅಂತಲೇ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಎಲ್ಲರ ಹತ್ರನೂ ಕೋರ್ಕೊಳೋದು. ಇದು ಬಂದು ವೆಂಚುರಿ ಸಿಸ್ಟಮ್ ಅಂತ. ಇದು ನಾನು ಹರಿತಾ ಅನ್ನೋ ಒಂದು ಬ್ರ್ಯಾಂಡಿದೆ ಹಾಕಿದ್ದೀನಿ. ನಾನು ಏನಕ್ಕೆ ಈ ಬ್ರ್ಯಾಂಡ್ ಹೆಸರು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ವೆಂಚುರಿಗಳು ಬಂದಿದೆ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಅಂತ. ಇವೆಲ್ಲ ಚೈನಾ ಅಲ್ಲಿ ಇಲ್ಲಿಂದ ಇಂಪೋರ್ಟ್ ಆಗಿರೋದು. ಇವೆಲ್ಲ ಒಂದು ವಾರ ಎರಡು ವಾರ ಓಡುತ್ತೆ, ಆಮೇಲೆ ನಿಮಗೆ ವೆಂಚುರಿ ಸಕ್ಕಿಂಗೇ ಆಗಲ್ಲ. ತುಂಬ ಜನದ ಇದೇ ಕಂಪ್ಲೇಂಟು. ಪ್ಲಸ್ ಇದು ನಾನು ಹಾಕಿ ಒಂದು ವರ್ಷದ ಮೇಲಾಯಿತು, ಇಲ್ಲಿವರೆಗೂ ಚೆನ್ನಾಗಿ ಓಡ್ತಾ ಇದೆ. ಪ್ಲಸ್ ನಾನು ಮುಕ್ಕಾಲು ಇಂಚ್ ನೀರಿರೋದು, ನಂದು ಪ್ರೆಷರ್ ಕಮ್ಮಿ ಇರೋದಿದ್ರೂ ಕೂಡ ನನ್ನದ್ರಲ್ಲಿ ನೀಟಾಗೇ ಓಡ್ತಾ ಇದೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಟೆಕ್ನಿಕಲಿ ಇದು ಎರಡು ಇಂಚ್ ಹಾಕಬೇಕು. ನೀವು ಎರಡು ಇಂಚ್ ಪೈಪ್ ಹಾಕಿದರೆ ನಾನಿದು ಒಂದು ಕಾಲ್ಗೆ ನಾನು ರೆಡ್ಯೂಸ್ ಮಾಡಿದ್ದೀನಿ ಇದನ್ನು. ಯಾಕೆ ಅಂದರೆ ಪ್ರೆಷರ್ ಸ್ವಲ್ಪ ಜಾಸ್ತಿ ಬರಲಿ ಅಂತ ಅಷ್ಟೇ, ಒಂದೇ ಕಾರಣಕ್ಕೆ, ಬೇರೆ ಇನ್ನೇನಕ್ಕೂ ಇಲ್ಲ. ಇದೇನು ಮಾಡುತ್ತೆ ಅಂದರೆ, ಇದನ್ನು ನಾನು ಹಿಂಗೆ ಆಫ್ ಮಾಡಿದ ತಕ್ಷಣ ನೀರು ಇಲ್ಲಿಂದ ಪಾಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವಾಲ್ನ ನಾನು ಆನ್ ಮಾಡಿಬಿಟ್ಟು ಇದನ್ನು ನಾನು ಗೊಬ್ಬರ ಅಥವಾ ನಂದೇನು ಜೀವಾಮೃತ ಗೋಕೃಪಾಮೃತದ ಒಳಗಡೆ ಇಟ್ಟರೆ ಇದರಿಂದ ಸಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಪೂರ್ತಿ ಸಕ್ಕಿಂಗ್ ಸ್ಟಾರ್ಟ್ ಆಗಿಬಿಟ್ಟು ಇದು ಎಳ್ಕೊಳತ್ತೆ.